ಓಂ ಅರ್ಧಗಾಯಂ ಮಹಾವೀರ್ಯಂ ಚಂದ್ರಾದಿತ್ಯವಿಮರ್ದನಂ ಸಿಂಹಿಕಾಗರ್ಭಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ. ಆತ್ಮೀಯ ಯಾಜ್ಞವಲ್ಕ್ಯ ಅಸ್ಟ್ರೋ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ. ಹಿಂದಿನ ಸಂಚಿಕೆಯಲ್ಲಿ ನಾವು ದಿನಾಂಕ 1, 2, 3 ಈ ದಿನಾಂಕಗಳಲ್ಲಿ ಹುಟ್ಟಿರ್ತಕ್ಕಂಥವರ ಸ್ವಭಾವ ಮತ್ತು ಜನ್ಮ ರಹಸ್ಯಗಳನ್ನು ನೋಡಿದ್ದೀವಿ. ಇವತ್ತಿನ ಸಂಚಿಕೆಯಲ್ಲಿ ದಿನಾಂಕ 4, 13, 22, 31 ಈ ದಿನಾಂಕಗಳಲ್ಲಿ ಹುಟ್ಟಿರ್ತಕ್ಕಂಥವರ ಸ್ವಭಾವ ಯಾವ ರೀತಿ ಇರುತ್ತೆ, ಅವರ ಮುಂದಿನ ಜೀವನ ಯಾವ ರೀತಿ ಇರುತ್ತೆ ಅಂತೇಳಿ ನಾವು ಅವಲೋಕಿಸಿದಾಗ, ದಿನಾಂಕ 4 ತಾರೀಕಲ್ಲಿ ಹುಟ್ಟಿರ್ತಕ್ಕಂಥವರ 13, 22, 31 ಈ ತಾರೀಕಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ರಾಹುವಿನ ಒಂದು ಪ್ರಭಾವ, ಅಂದರೆ ರಾಹುಗ್ರಹದ ಒಂದು ಆಧಿಪತ್ಯಕ್ಕೆ ಈ ಸಂಖ್ಯೆಗಳಲ್ಲಿ ಹುಟ್ಟಿರ್ತಕ್ಕಂಥವರು ಸಾಮಾನ್ಯವಾಗಿ ಬರ್ತಾರೆ. ಆದರೆ 4ನೇ ತಾರೀಕಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ರಾಹುವಿನ ಸಂಪೂರ್ಣ ಪ್ರಭಾವ ಇರುತ್ತೆ. ಹಾಗೆಯೇ 13 ಮತ್ತು 31ನೇ ತಾರೀಕಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಸ್ವಲ್ಪ ಬದಲಾವಣೆ, ಅಂದರೆ ಯಾವ ರೀತಿ ಅಂದರೆ 1 ಮತ್ತು 3 ಅಂದರೆ ಗುರು ಮತ್ತು ಸೂರ್ಯ ಮತ್ತು ರಾಹುವಿನ ಪ್ರಭಾವ ಈ ಗ್ರಹಗಳ ಮೇಲೆ, ಈ ಒಂದು ಸಂಖ್ಯೆಯ ಮೇಲೆ ಪ್ರಭಾವವನ್ನು ಈ ಗ್ರಹಗಳು ಬೀರುತ್ತೆ. ಈ ದಿನಾಂಕಗಳಲ್ಲಿ ಹುಟ್ಟಿರ್ತಕ್ಕಂಥವರ ಸ್ವಭಾವವನ್ನು ನಾವು ಅಧ್ಯಯನವನ್ನು ಮಾಡಿದಾಗ ಯಾವ ರೀತಿ ಇರುತ್ತೆ ಅಂತ ನಾವು ಒಂದೇ ಯೋಚನೆ ಮಾಡಿದಾಗ, ಸಾಮಾನ್ಯವಾಗಿ ಇವರ ಒಂದು ವ್ಯಕ್ತಿತ್ವ ಅನ್ನೋದು ತುಂಬ ಆಕರ್ಷಕವಾಗಿರುತ್ತದೆ. ನೋಡಲು ತುಂಬ ಸುಂದರವಾಗಿರ್ತಾರೆ. ಅದೇ ರೀತಿಯಾಗಿ ಪ್ರಾಮಾಣಿಕತೆಯಿಂದ ಕೆಲಸವನ್ನು ಮಾಡ್ತಾ ಇರ್ತಾರೆ. ಮೋಸ ಅನ್ನುವುದು ಇವರಿಗೆ ಗೊತ್ತಿರೋದಿಲ್ಲ. ಅದೇ ರೀತಿ ಇವರು ಯಾರಿಗೂ ಸಹ ಮೋಸವನ್ನು ಮಾಡೋದಿಲ್ಲ, ಇವರಿಗೂ ಸಹ ಯಾರು ಮೋಸವನ್ನು ಮಾಡಬಾರದು ಅನ್ನೋ ಒಂದು ಮೆಂಟಾಲಿಟಿಯಲ್ಲಿ ಇವ್ರ ಜೀವನವನ್ನು ಮಾಡ್ತಾ ಇರ್ತಾರೆ. ಇವರ ಉದ್ಯೋಗ ಅಂತ ನಾವು ಏನು ಅಂದ್ಕೊಳ್ತೀವಿ, ಆ ಉದ್ಯೋಗದಲ್ಲಿ ಇವರಿಗೆ ತುಂಬ ಆಗ್ತಕ್ಕಂಥದ್ದು ಬಿಸ್ನೆಸ್ ಆಗ್ಬೋದು, ರಾಜಕೀಯ ಕ್ಷೇತ್ರ ಆಗ್ಬೋದು, ಅಥವಾ ಒಳ್ಳೆಯ ಮಾರ್ಗದರ್ಶನ ಕೊಡ್ತಕ್ಕಂಥ ಗುರುಗಳ ಸ್ಥಾನವನ್ನು ಸಹ ಇವರಿಗೆ ತುಂಬ ಚೆನ್ನಾಗಿ ಆಗಬರುತ್ತೆ. ಇವರ ಸ್ನೇಹ ಅಂತ ನಾವೇನು ಹೇಳ್ತೇವೆ, ಇವರ ಜೊತೆ ಇರತಕ್ಕಂಥ ಸ್ನೇಹಿತರಿಂದಲೇ ಮೋಸ ಹೋಗ್ತಕ್ಕಂಥ ಸಂಭವ ಕೂಡ ಬಹಳ ಹೆಚ್ಚಾಗಿರುತ್ತೆ. ಬೇಗ ಸ್ನೇಹಿತರನ್ನು ನಂಬತಕ್ಕಂಥದ್ದು ಇವರ ಒಂದು ಮೈನಸ್ ಪಾಯಿಂಟು ಅಂತ ಹೇಳಿದರೆ ತಪ್ಪಾಗಲಾರದು. ಇದೇ ಸ್ನೇಹಿತರಿಂದಲೇ ಮೋಸವನ್ನು ಸಹ ಹೋಗ್ತಾರೆ. ಹಾಗಾಗಿ ಇವರ ಒಂದು ವ್ಯಕ್ತಿತ್ವದ ಬಗ್ಗೆ ಯೋಚನೆ ಮಾಡಿದಾಗ ತುಂಬ ಉತ್ತಮವಾದ ವಾಗ್ಮಿಗಳಾಗಿ ಪ್ರಸಿದ್ಧಿಯಾಗಿರ್ತಾರೆ. ನೋಡೋದಕ್ಕೆ ತುಂಬ ಆಕರ್ಷಕ, ಸುಂದರವಾಗಿರ್ತಾರೆ. ಪ್ರಾಮಾಣಿಕತೆಯಿಂದ ಒಂದು ಸಮಾಜದಲ್ಲಿ ಒಳ್ಳೆಯ ಕಷ್ಟಪಟ್ಟು ಒಂದು ಸ್ಥಾನವನ್ನು ಸಂಪಾದನೆ ಕೂಡ ಮಾಡಿಕೊಳ್ತಾರೆ. ಇವರು ಬಾಲ್ಯದಲ್ಲಿ ತುಂಬ ಕಷ್ಟಗಳನ್ನು ಅನುಭವಿಸಿರ್ತಾರೆ.
ಮದುವೆಯಾದ ನಂತರದಲ್ಲಿ ಇವರ ಜೀವನದಲ್ಲಿ ಒಂದು ಏಳಿಗೆ ಅಂತ ಏನು ಹೇಳ್ತೀವಿ, ಉತ್ತಮವಾದ ಒಂದು ಸಂಸಾರದ ಸುಖಗಳೆಲ್ಲ ಅನುಭವಿಸಿ ಒಂದು ಒಳ್ಳೆಯ ಶ್ರೀಮಂತಿಕೆ ಅಂತ ಏನು ಹೇಳ್ತೀವಿ, ಐಷಾರಾಮಿ ಜೀವನವನ್ನು ಅವರು ಹೊಂದೋದಕ್ಕೆ ಪ್ರಯತ್ನವನ್ನು ಪಡ್ತಾರೆ. ಇದೇ ರೀತಿಯಾಗಿ ಇವರಲ್ಲಿರ್ತಕ್ಕಂಥದ್ದು ಕರುಣೆ ಅನ್ನೋದು ತುಂಬ ಜಾಸ್ತಿ ಇರುತ್ತೆ. ಎಲ್ಲರನ್ನ ತಮ್ಮ ಬಂಧು ಬಾಂಧವರನ್ನು ಸಹ ವಿಶೇಷವಾಗಿ ಪರಿಗಣನೆಗೆ ತೆಗೆದುಕೊಂಡು ಯಾರಿಗೂ ಸಹ ನೋವಾಗಬಾರದು ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಇರ್ತಾರೆ. ಅದೇ ರೀತಿಯಾಗಿ ಯಶಸ್ಸನ್ನು ಅವರು ಸಿಗಬೇಕು ಅಂತೇಳಿ ಆ ಯಶಸ್ಸಿನ ಬಗ್ಗೆ ತುಂಬ ಯೋಚನೆಯನ್ನು ಮಾಡಿ ಜೀವನದಲ್ಲಿ ಅದರ ಬಗ್ಗೆನೇ ಚಿಂತೆಯನ್ನು ಮಾಡ್ತಾ ಇರ್ತಾರೆ. ತುಂಬ ವಿಶೇಷವಾಗಿ ವ್ಯಕ್ತಿತ್ವ ಇವರ ಈ ದಿನಾಂಕಗಳಲ್ಲಿ ಇರ್ತಕ್ಕಂಥವರದು ವಿಶೇಷ. ಇವರು ಸಾಮಾನ್ಯವಾಗಿ ಹಾಸ್ಯವನ್ನು, ಶೃಂಗಾರವನ್ನು, ಐಷಾರಾಮಿ ಜೀವನವನ್ನು ತುಂಬ ಇಷ್ಟಪಡ್ತಾರೆ. ಅದೇ ರೀತಿಯಾಗಿ ಈ ದಿನಾಂಕಗಳಲ್ಲಿ ಹುಟ್ಟಿರ್ತಕ್ಕಂಥವರ ಒಂದು ಮನೆತನದಲ್ಲಿ ಅಂದರೆ ಇವರು ಹುಟ್ಟಿದ ಮೇಲೆ ಆಗಿರ್ಬೋದು ಅಥವಾ ಮದುವೆಯಾದ ನಂತರದಲ್ಲಿ ಆಗ್ಬೋದು, ಮುಂದಿನ ದಿನಗಳಲ್ಲಿ ಅವರ ಜೀವನದಲ್ಲಿ ಶ್ರೀಮಂತಿಕೆ ಅನ್ನೋದು ಐಷಾರಾಮಿ ಅಂದರೆ ಭೋಗಭಾಗ್ಯಗಳೆಲ್ಲ ದ್ವಿಚಕ್ರ ವಾಹನ ಆಗ್ಬೋದು, ಕಾರಾಗ್ಬೋದು, ಮನೆ ಆಗ್ಬೋದು, ಈ ರೀತಿಯಾದ ಒಂದು ಐಷಾರಾಮಿ ಜೀವನಗಳೆಲ್ಲ ಅವ್ರಿಗೇನು ಬೇಕು ಅಂತ ಅಂದ್ಕೊಂಡಿರ್ತಾರೆ ಅವೆಲ್ಲ ಇವರ ಜೀವನದಲ್ಲಿ ಸಲೀಸಾಗಿ ಸಿಗೋದಕ್ಕೆ ಪ್ರಯತ್ನವನ್ನು ಪಡ್ತಾರೆ. ಅದೇ ರೀತಿಯಾಗಿ ಎಲ್ಲ ವಿಷಯಗಳಲ್ಲಿ ಅವರಿಗೆ ಏನು ಅಂದ್ಕೊಂಡಿರ್ತಾರೆ ಅದನ್ನು ಸಾಧನೆಯನ್ನು ಮಾಡ್ತಾರೆ. ಜೀವನದಲ್ಲಿ ತುಂಬ ಶ್ರಮವನ್ನು ಪಟ್ಟು ಇವರು ಆ ಕೆಲಸ ಕಾರ್ಯಗಳನ್ನು ಮಾಡೋದಕ್ಕೆ ತುಂಬ ಪ್ರಯತ್ನವನ್ನು ಮಾಡಿ ತುಂಬ ಉತ್ಸಾಹ ಜೀವನವನ್ನು ನಡೆಸ್ತಾ ಇರ್ತಾರೆ. ಅಂದರೆ ಇವರ ವ್ಯಕ್ತಿತ್ವ ಯಾವ ರೀತಿ ಇರುತ್ತಂದರೆ, ವಿಶೇಷವಾಗಿ ಇವರಲ್ಲಿರ್ತಕ್ಕಂಥದ್ದು ಸಿಕ್ಸ್ತ್ ಸೆನ್ಸ್ ಅಂತ ಏನು ಹೇಳ್ತೀವಿ, ಅದು ಕೂಡ ಅವರಿಗೆ ವರ್ಕ್ ಅಂತ ಅಂದರೆ ಕೆಲಸವನ್ನು ಮಾಡೋದಕ್ಕೆ ಪ್ರಾರಂಭ ಆಗಿರುತ್ತೆ. ಅಂದರೆ ಮುಂದೆ ಆಗ್ತಕ್ಕಂಥ ಒಳ್ಳೆಯದಾಗ್ಬೋದು, ಕೆಟ್ಟದ್ದಾಗ್ಬೋದು. ಈ ದಿನಾಂಕಗಳಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಸಾಮಾನ್ಯವಾಗಿ ಆ ಸಿಕ್ಸ್ತ್ ಸೆನ್ಸ್ ಅಂತ ಏನು ಹೇಳ್ತೀವಿ, ಅದು ಕೂಡ ಆ ಒಂದು ಪ್ರಭಾವದಿಂದ ಒಳ್ಳೆಯದು ಕೆಟ್ಟದ್ದು ಅನ್ನೋದು ಮುಂದೆ ಇವರಿಗೆ ಗೊತ್ತಾಗ್ತಾ ಇರುತ್ತೆ. ಈ ದಿನಾಂಕಗಳಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಆ ದೇವರ ಒಂದು ಶಕ್ತಿ ಅಂತ ಏನು ಹೇಳ್ತೀವಿ, ಆ ಒಂದು ಶಕ್ತಿಯ ಒಂದು ಪ್ರಭಾವದಿಂದ ದೇವರ ಮೇಲೆ ವಿಶೇಷವಾದ ನಂಬಿಕೆ ಮತ್ತು ಪೂಜೆಯ ವಿಚಾರಗಳಲ್ಲಿ ಅಪಾರವಾದ ಭಕ್ತಿಯನ್ನು ಈ ನಕ್ಷತ್ರ ಈ ದಿನಾಂಕಗಳಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಸರ್ವೇ ಸಾಮಾನ್ಯ. ಅದೇ ರೀತಿಯಾಗಿ ತಂದೆ ತಾಯಿಗಳಲ್ಲಿ ಭಕ್ತಿ, ದೇವರಲ್ಲಿ ನಂಬಿಕೆ ಮತ್ತು ಗುರು ಹಿರಿಯರಲ್ಲಿ ಆ ನಂಬಿಕೆ ಶ್ರದ್ಧೆಯನ್ನು ಈ ದಿನಾಂಕಗಳಲ್ಲಿ ಹುಟ್ಟಿರ್ತಕ್ಕಂಥವ್ರು ಸಾಮಾನ್ಯವಾಗಿ ಇರುತ್ತೆ. ಅಂದರೆ ಇವರಿರ್ತಕ್ಕಂಥದ್ದು ಮಂಡುತನ ಅಂದರೆ ವಾದ, ಯಾವುದನ್ನು ಸಹ ಅಷ್ಟು ಸಲೀಸಾಗಿ ಒಪ್ಕೊಳ್ಳೋದಿಲ್ಲ.
ಅದನ್ನು ಪ್ರಮಾಣೀಕರಿಸದೆ ಆ ಒಂದು ಯಾವುದೇ ಒಂದು ವಸ್ತು ತಗೋಬೋದು ಅಥವಾ ಯಾವುದೇ ಒಂದು ವಿಷಯವನ್ನು ತೆಗೆದುಕೊಳ್ಳಬಹುದು, ಅದರ ಬಗ್ಗೆ ಗಹನವಾದ ಅಧ್ಯಯನವನ್ನು ಮಾಡಿ ಅದರಲ್ಲಿ ಸರಿ ಇದೆ, ಒಳ್ಳೆಯದಾಗತ್ತೆ ಅಂದರೆ ಮಾತ್ರ ಅದನ್ನು ತೆಗೆದುಕೊಳ್ತಾರೆ. ಇಲ್ಲ ಅಂತ ಪಕ್ಷದಲ್ಲಿ ಅದನ್ನು ನಿರಾಕರಿಸತಕ್ಕಂಥ ಒಂದು ಮನಸ್ಥಿತಿಯನ್ನು ಇವರು ಹೊಂದಿರುತ್ತಾರೆ. ಏನೇ ಕೆಲಸ ಕಾರ್ಯಗಳಲ್ಲಿ ಕೊಟ್ಟರು ಇವರು ತುಂಬ ಜಾಗರೂಕತೆಯಿಂದ ಅಚ್ಚುಕಟ್ಟಾಗಿ ಆ ಕೆಲಸವನ್ನು ಶ್ರದ್ಧೆಯಿಂದ ಮಾಡಿ ಸಮಾಜದಲ್ಲಿ ಅಥವಾ ಅವರ ಮನೆತನದಲ್ಲಿ ಒಳ್ಳೆಯ ಹೆಸರನ್ನು ಸಹ ಇವರು ಹೊಂದಿರುತ್ತಾರೆ. ತುಂಬ ಇವರು ಅಂದರೆ ಸಂಗೀತದಲ್ಲಿ ಆಸಕ್ತಿಯನ್ನು ಹೊಂದಿರುತ್ತಾರೆ, ಕ್ರೀಡೆಗಳಲ್ಲಿ ಆಸಕ್ತಿಯನ್ನು ಹೊಂದಿರುತ್ತಾರೆ. ಯಾವ ಒಂದು ವಿಷಯ ಗೊತ್ತಿಲ್ಲ ಅನ್ನೋ ಥರ ಇವರಲ್ಲಿ ಸಾಮಾನ್ಯವಾಗಿ ಇರೋದಿಲ್ಲ. ಎಲ್ಲ ವಿಷಯಗಳಲ್ಲಿ ತುಂಬ ಆಸಕ್ತಿಯಿಂದ ಹೊಂದಿ ಆ ವಿಚಾರಗಳನ್ನು ಗಹನವಾಗಿ ಅಧ್ಯಯನವನ್ನು ಮಾಡಿ ಅದರ ವಿಚಾರಗಳನ್ನು ಸಾಕಷ್ಟು ಜನರಿಗೆ ಮಾರ್ಗದರ್ಶನವನ್ನು ಸಹ ಮಾಡ್ತಾ ಇರ್ತಾರೆ. ಸಾಮಾನ್ಯವಾಗಿ ಈ ದಿನಾಂಕದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ವೇದ ಅಧ್ಯಯನವನ್ನು ಮಾಡ್ತಕ್ಕಂಥ ಒಂದು ಸಂದರ್ಭ, ಅದೇ ರೀತಿಯಾಗಿ ಜ್ಯೋತಿಷ್ಯವನ್ನು ಅಧ್ಯಯನ ಮಾಡ್ತಕ್ಕಂಥ ಸಂದರ್ಭಗಳು ಸಹ ಒದಗಿ ಬರುತ್ತೆ. ಅದೇ ರೀತಿಯಾಗಿ ಸಮಾಜದಲ್ಲಿ ಒಂದು ಪ್ರಖ್ಯಾತವಾದ ಒಂದು ಸ್ಥಾನವನ್ನು ಹೊಂದಿ ಆ ಸ್ಥಾನದಲ್ಲೇ ಮುಂದುವರಿಯೋದಕ್ಕೆ ತುಂಬ ಪ್ರಾಮಾಣಿಕತೆಯಿಂದ ಪ್ರಯತ್ನವನ್ನು ಮಾಡ್ತಾ ಇರ್ತಾರೆ. ಯಾರಿಗೂ ಸಹ ಮೋಸವನ್ನು ಮಾಡದೆ ಪ್ರಾಮಾಣಿಕತೆಯಿಂದ ಜೀವನವನ್ನು ಮಾಡ್ತಕ್ಕಂಥದ್ದು ಇವರ ವಿಶೇಷವಾದ ಒಂದು ಮನಸ್ಥಿತಿಯಾಗಿರುತ್ತೆ. ಇವರಿಗೆ ರಾಹುಗ್ರಹ ಪ್ರಭಾವದಿಂದ ದುರ್ಗಾದೇವಿಯ ಒಂದು ಶಕ್ತಿ ಅಂದರೆ ವಿಶೇಷ. ಆ ದುರ್ಗಾದೇವಿಯ ಆರಾಧನೆ ಮಾಡೋದ್ರಿಂದ, ಆ ದುರ್ಗಾದೇವಿಯ ಪ್ರಸಾದದಿಂದ ಇವರಲ್ಲಿರ್ತಕ್ಕಂಥ ಏನು ಮೈನಸ್ ಪಾಯಿಂಟ್ಸ್ ಅಂತ ಏನು ಹೇಳ್ತೀವಿ ಅವೆಲ್ಲ ದೂರವಾಗಿ ಒಳ್ಳೆಯ ಪಾಸಿಟಿವ್ ರಿಸಲ್ಟ್ ಬರೋದಕ್ಕೆ ಕಾರಣ ಆಗುತ್ತೆ. ಮುಂದಿನ ದಿನಗಳಲ್ಲಿ ದಿನಾಂಕ 5 ಮತ್ತು 6 ಸಂಖ್ಯೆಯ ಭವಿಷ್ಯವನ್ನು ನೋಡೋಣ. ಆ ದಿನಾಂಕದಲ್ಲಿ ಹುಟ್ಟಿರ್ತಕ್ಕಂಥವರ ಮನಸ್ಥಿತಿಗಳು, ಅವರ ಮುಂದಿನ ಜೀವನಗಳು ಯಾವ ರೀತಿ ಇರುತ್ತೆ ಅಂತೇಳಿ ಅಧ್ಯಯನವನ್ನು ಮಾಡೋಣ. ನಮಸ್ಕಾರ.